ಪೇರುದ ಪ್ರೋತ್ಸಾಹಧನ ಲೀಟರ್ಗ್ 10 ರೂಪಾಯಿ ಜಾಸ್ತಿ ಮಲ್ಪೊಡು ಪನ್ಪಿನ ಬೇಡಿಕೆದೊಟ್ಟುಗು ಬೇತೆ ಬೇತೆ ಬೇಡಿಕೆದ ಈಡೇರಿಕೆಗ್ ಆಗ್ರಹಿಸಾದ್ ಬಿಜೆಪಿ ಜಿಲ್ಲಾ ರೈತೆರ್ನ ಮೋರ್ಚಾರ್ದ್ ಪ್ರತಿಭಟನೆ ನಡಪೆರೆಗುಂಡು. ಜೂನ್ 26 ದಾನಿ ಈ ಪ್ರತಿಭಟನೆ ನಡಪೆರೆಗುಂಡು. ಮಣಿಪಾಲದ ಜಿಲ್ಲಾಧಿಕಾರಿಗಳ ಕಚೇರಿದ ಎದುರು ಪ್ರತಿಭಟನೆ ಮಲ್ಪುವ ಪಂಡದು ಬಿಜೆಪಿ ಒಡಿಪು ಜಿಲ್ಲಾ ರೈತ ಮೋರ್ಚಾದ ಅಧ್ಯಕ್ಷೆ ಕಮಲಾಕ್ಷ ಹೆಬ್ಬಾರ್ ಪಂಡೇರು.
26ನೇ ತಾರೀಕು ಬುಧವಾರ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ರೈತರ ವಿವಿಧ ಬೇಡಿಕೆಗಳ ಕುರಿತು ಬೃಹತ್ ಪ್ರತಿಭಟನೆ ಮಾಡಬೇಕು ಅಂತ ಉಡುಪಿ ಭಾಜಪ ಜಿಲ್ಲಾ ರೈತ ಮೋರ್ಚಾ ಆಲೋಚನೆ ಮಾಡಿದೆ. ರೈತರಿಗೆ ಪ್ರತಿಭಟನೆ ಮಾಡಲಿಕ್ಕೆ ಸಮಯ ಇಲ್ಲ. ಬೇರೆಲ್ಲ ಸಂಘಗಳು ಕೂಡ ರಜೆ ಹಾಕಿ ಆದರೂ ಕೂಡ ಪ್ರತಿಭಟನೆಯನ್ನು ಮಾಡಬಹುದು. ಇಲ್ಲಿ ರೈತರಿರ್ಬೋದು, ಹೈನುಗಾರರಿರ್ಬೋದು, ಅವರಿಗೆ ಪ್ರತಿಭಟನೆ ಮಾಡುವಂತ ಸಮಯ ಕೂಡ ಇಲ್ಲ. ಆದರೂ ಅವರನ್ನ ಪ್ರತಿನಿಧಿಸಿ ಭಾಜಪ ರೈತ ಮೋರ್ಚಾ ಅವರ ಒಳಿತಿಗಾಗಿ, ಅವರ ಬೇಡಿಕೆಯನ್ನ ಈಡೇರಿಸಲಿಕ್ಕೋಸ್ಕರ, ರಾಜ್ಯ ಸರ್ಕಾರದ ಗಮನ ಸೆಳೆಯಲಿಕ್ಕೋಸ್ಕರ ಪ್ರಮುಖವಾಗಿ 5 ಬೇಡಿಕೆಗಳನ್ನ ಒತ್ತಾಯಿಸಿ ನಾವು ರೈತ ಮೋರ್ಚಾ ಆಗ್ರಹ ಮಾಡ್ತಾ ಇದ್ದೇವೆ. ಆ ಪೇಪರ್ನವರಿಗೆ, ಪತ್ರಕರ್ತರಿಗೆ ಎಲ್ಲರಿಗೂ ಗೊತ್ತುಂಟು. ಕೆಲವು ಪತ್ರಿಕೆಗಳಲ್ಲಿ ಈಗಾಗಲೇ ಮುದ್ರಣ ಆಗಿದೆ. ಹೈನುಗಾರರು ಕೂಡ ರೈತರ ಪಟ್ಟಿಗೆ ಬರೋದ್ರಿಂದ, ಹೈನುಗಾರಿಕೆ ಉತ್ಪಾದನಾ ವೆಚ್ಚ ಜಾಸ್ತಿ ಆದ್ದರಿಂದ ಹೈನುಗಾರಿಕೆಯಿಂದ ಹೈನುಗಾರರು ವಿಮುಖರಾಗ್ತಾ ಇದ್ದಾರೆ. ಈಗ ಹೈನುಗಾರಿಕೆಯಲ್ಲಿ ಲಾಭ ಎಲ್ಲಿಯಾದ್ರೂ ಬಂದರೆ ರಾಜ್ಯ ಸರ್ಕಾರದ 5 ರೂಪಾಯಿ ಪ್ರೋತ್ಸಾಹಧನ ಮಾತ್ರ. ಅದು ನಾವೇ ಸ್ವಂತವಾಗಿ ದುಡಿದ್ರೆ ಆ 5 ರೂಪಾಯಿನೂ ಲಾಭ ಸಿಗ್ತದೆ ಎನ್ನುವಂಥ ದೃಷ್ಟಿ ನಮ್ಮಲ್ಲಿ ಉಂಟು. ಆದರೆ ನಮ್ಮ ಕರ್ನಾಟಕ ಸರ್ಕಾರದ ಸಿದ್ದರಾಮಯ್ಯನ ಸರ್ಕಾರ ಕಳೆದ ಆಗಸ್ಟ್ ತಿಂಗಳಿಂದ, 2023 ಆಗಸ್ಟ್ ತಿಂಗಳಿಂದ ಈ ಜೂನ್ವರೆಗೆ ಏನು ಸರ್ಕಾರ 5 ರೂಪಾಯಿ ಪ್ರೋತ್ಸಾಹಧನ ನೀಡಬೇಕು, ಅದು ಬಿಡುಗಡೆಗೊಂಡಿರುವುದಿಲ್ಲ. ನಾವು ಇದನ್ನು ಆಲೋಚನೆ ಮಾಡಿದ್ದು ಒಂದು 10 ದಿವಸ ಹಿಂದೆ, 3 ದಿವಸ ಹಿಂದೆ ಏಪ್ರಿಲ್ ತಿಂಗಳ 5 ರೂಪಾಯಿ ಪ್ರೋತ್ಸಾಹಧನ ಬಿಡುಗಡೆಗೊಂಡಿದೆ. ನಾವು ಆಲೋಚನೆ ಮಾಡಬೇಕು, ಯಾವಾಗಲೂ ಬುಡದಿಂದ ತಲೆಗೆ ಹೋಗ್ಬೇಕು. ಯಾವಾಗ ಆಗಸ್ಟ್ ತಿಂಗಳು ಬಾಕಿ ಇಟ್ಕೊಂಡು 2024ನೇ ಇಸ್ವಿಯ ಏಪ್ರಿಲ್ ತಿಂಗಳ ಪ್ರೋತ್ಸಾಹಧನವನ್ನು ಬಿಡುಗಡೆ ಮಾಡಿದ್ದಾರೆ. ಇದರಿಂದ ನಮಗೆ ಒಂದು ಭಯ ಏನು ಕೇಳಿದ್ರೆ, 2023ರ ಬಜೆಟಿನ ಹಣ ಮಾರ್ಚ್ 23ಕ್ಕೆ ಮುಗಿದ್ರಿಂದ ಆ 8 ತಿಂಗಳ ಹಣ ಬಹುಶಃ ರೈತರಿಗೆ ಅನ್ಯಾಯ ಆಗ್ತದೆ ಎಂಬ ದೃಷ್ಟಿಯಲ್ಲಿ ಪ್ರೋತ್ಸಾಹಧನವನ್ನ ತಕ್ಷಣ ಬಿಡುಗಡೆ ಮಾಡಬೇಕು ಎನ್ನುವಂಥ ಬೇಡಿಕೆಯನ್ನು ಇಟ್ಕೊಂಡು ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಅದರ ಜೊತೆ ಜೊತೆಗೆ ಆ ಪ್ರೋತ್ಸಾಹಧನವನ್ನು 10 ರೂಪಾಯಿಗೆ ಏರಿಸಬೇಕು ಅಂತ. 8 ತಿಂಗಳ ಸುಮಾರು ಪ್ರೋತ್ಸಾಹಧನ 1 ಲಕ್ಷ ಕೋಟಿ ರೂಪಾಯಿಗಿಂತ ಜಾಸ್ತಿ ಕರ್ನಾಟಕ ಸರ್ಕಾರದ ಹೈನುಗಾರಿಕೆ ಉಂಟು.
ಅದರಿಂದ ತಕ್ಷಣ ಬಿಡುಗಡೆಗೊಳಿಸುವ ಜೊತೆಗೆ ಪ್ರತಿ ಲೀಟರ್ ಹಾಲಿಗೆ 5 ರೂಪಾಯಿ ಪ್ರೋತ್ಸಾಹಧನವನ್ನು ಹೆಚ್ಚಿಸಬೇಕು ಎನ್ನುವಂಥ ಒಂದು ಆಗ್ರಹ ನಮ್ಮದು. ತೈಲ ಬೆಲೆ ಏರಿಕೆ, ತೈಲ ಬೆಲೆ ಏರಿಕೆಯಿಂದ ಬರೇ ವಾಹನಗಳಿಗೆ ಮಾತ್ರ ಅನ್ಯಾಯ ಅಥವಾ ಕಷ್ಟ ಅಲ್ಲ, ನೇರವಾಗಿ ರೈತರಿಗೆ ಅನ್ಯಾಯವಾಗ್ತಾ ಉಂಟು. ಈಗ ನಾಟಿ ಕಾರ್ಯ ಪ್ರಾರಂಭವಾಗಿದೆ. ಟಿಲ್ಲರ್ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ನಾಟಿ ಯಂತ್ರ ಇರ್ಬೋದು, ಕೊಯ್ಲು ಯಂತ್ರ ಇರ್ಬೋದು, ಅದರದ್ದೆಲ್ಲ ಬಾಡಿಗೆಗಳು ಜಾಸ್ತಿ ಆಗ್ತದೆ. ಪ್ರತ್ಯಕ್ಷವಾಗಿ ರೈತ ಇದರಿಂದ ತೊಂದರೆಗೆ ಒಳಗಾಗ್ತಾನೆ. ಆದ್ರಿಂದ ಈ ತೈಲ ಬೆಲೆಯನ್ನು ತಕ್ಷಣವಾಗಿ ರಾಜ್ಯ ಸರ್ಕಾರ ಇಳಿಸಬೇಕು ಎನ್ನುವಂಥದ್ದು ಎರಡನೇ ನಮ್ಮದು ಆಗ್ರಹ. ಮೂರನೇದು ನಮ್ಮ ಬೇಡಿಕೆ ಅಂತ ಹೇಳಿದ್ರೆ, ಉಡುಪಿ ಜಿಲ್ಲೆ ಬುದ್ಧಿವಂತರ ಜಿಲ್ಲೆ, ಶಿಕ್ಷಣವಂತರ ಜಿಲ್ಲೆ. ದುರದೃಷ್ಟವಶಾತ್ ನಮ್ಮಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಇಲ್ಲ, ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಸರ್ಕಾರಿ ಕೃಷಿ ಕಾಲೇಜ್ ಇಲ್ಲ. ತಕ್ಷಣ ಸರ್ಕಾರ ಒಂದು ಕೃಷಿ ಕಾಲೇಜನ್ನು ಪ್ರಾರಂಭಿಸಬೇಕು, ರೈತರ ಮಕ್ಕಳಿಗೆ ಅನುಕೂಲವಾಗುವಂತೆ ಕೃಷಿ ಕಾಲೇಜನ್ನು ಪ್ರಾರಂಭಿಸಬೇಕು ಎನ್ನುವಂತಹದ್ದು ಆಗ್ರಹ. ಈಗಾಗಲೇ ಬ್ರಹ್ಮಾವರದಲ್ಲಿ ಒಂದು 2-3 ವರ್ಷ ಡಿಪ್ಲೊಮಾ ಕೃಷಿ ಕಾಲೇಜ್ ಇದ್ದು ಈಗ ಅದು ಮುಚ್ಚುಗಡೆ ಆಗಿದೆ. ಆದ್ರಿಂದ ಮೂರನೇ ಆಗ್ರಹ ಏನು ಕೇಳಿದ್ರೆ, ಕೃಷಿ ಕಾಲೇಜು ಉಡುಪಿ ಜಿಲ್ಲೆಯಲ್ಲಿ ಪ್ರಾರಂಭಿಸಬೇಕು ಎನ್ನುವಂತಹದ್ದು ಪ್ರತಿಭಟನೆ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ನಾಲ್ಕನೇದು, ಈಗ ಹೇಳಿ ಏನು ಪ್ರಯೋಜನ ಇಲ್ಲ, ಆದರೂ ಕೂಡ ಬಿತ್ತನೆ ಬೀಜದ ದರ ಏರಿಕೆ ಮತ್ತು ಕೊರತೆ. ಬಹಳ ಆಶ್ಚರ್ಯ ಏನು ಕೇಳಿದ್ರೆ, ಅಕ್ಕಿಗೆ ಎಷ್ಟು ರೇಟ್ ಉಂಟು ಅಷ್ಟು ಬಿತ್ತನೆ ಬೀಜದ ರೇಟ್ ಆಗಿದೆ ಮೊನ್ನೆ ನಾವು ತಗೊಳ್ಳುವಾಗ. ಈಗ ರೈತರು ಬಿತ್ತನೆ ಬೀಜ ತಗೊಂಡು ಅದು ನೇಜಿ ಆಗಿ ಆಗಿದೆ ಈಗ. ಆದರೂ ಮುಂದಿನ ದಿನಗಳಲ್ಲಿ ಬೇಕಾದಷ್ಟು ಬಿತ್ತನೆ ಬೀಜವನ್ನ ರಿಯಾಯಿತಿ ದರದಲ್ಲಿ, ಸಬ್ಸಿಡಿ ದರದಲ್ಲಿ ರೈತರಿಗೆ ಬೇಕಾಗುವಷ್ಟು ನೀಡುವಂತಹದ್ದು ರಾಜ್ಯ ಸರ್ಕಾರದ ಹೊಣೆ. ಇದು ಮುಂದಿನ ದಿನಗಳಲ್ಲಿ ಹೀಗಾಗಬಾರ್ದು. ಮುಂದಿನ ನಾಟಿಗೆ ಬೇಕಾದಷ್ಟು ಬಿತ್ತನೆ ಬೀಜ ಸಬ್ಸಿಡಿ ದರದಲ್ಲಿ ಕೊಡಬೇಕೆನ್ನುವಂತಹದ್ದು ರೈತ ಮೋರ್ಚಾದ ಆಗ್ರಹವಾಗಿದೆ.